ಸಾಮಾನ್ಯ ರಕ್ತದೊತ್ತಡವನ್ನು ಕಾಪಾಡಿಕೊಳ್ಳಲು ಆರೋಗ್ಯಕರ ಮೂತ್ರಪಿಂಡಗಳು ಅತ್ಯಗತ್ಯ. ಪ್ರತಿ ಮೂತ್ರಪಿಂಡವು ಹೆಚ್ಚಿನ ಪ್ರಮಾಣದ ರಕ್ತವನ್ನು ಫಿಲ್ಟರ್ ಮಾಡಲು ಸಾವಿರಾರು ರಕ್ತನಾಳಗಳನ್ನು ಹೊಂದಿರುತ್ತದೆ. ಅಧಿಕ ರಕ್ತದೊತ್ತಡವು ವಾರಾಂತ್ಯದಲ್ಲಿ ಈ ನಾಳಗಳನ್ನು ಕಿರಿದಾಗುವಂತೆ ಮಾಡುತ್ತದೆ ಅಥವಾ ಈ ಹಾನಿಯನ್ನು ಗಟ್ಟಿಗೊಳಿಸಬಹುದು ಮತ್ತು ನಂತರ ನಾಳಗಳನ್ನು ಒಪ್ಪಂದದಿಂದ ತಡೆಯುತ್ತದೆ. ದೇಹದ ದ್ರವಗಳು ಮತ್ತು ಪೋಷಕಾಂಶಗಳನ್ನು ಸಮತೋಲನದಲ್ಲಿಡುವ ಕಿಡ್ನಿ ಮತ್ತು ಏರ್ಫ್ರಾನ್ಸ್ಗೆ ಸಾಕಷ್ಟು ರಕ್ತವನ್ನು ನಡುಗಿಸುತ್ತದೆ. ಪ್ರತಿ ನೆಫ್ರಾನ್ ಗ್ಲೋಮೆರುಲಿ ಮೂಲಕ ರಕ್ತ ಪೂರೈಕೆಯನ್ನು ಪಡೆಯುತ್ತದೆ. ನಿಕಲ್ ಮ್ಯೂರಲಿಸ್ಟ್ ತನ್ನ ರಕ್ತ ಪೂರೈಕೆಯನ್ನು ಕಳೆದುಕೊಂಡಾಗ ಫಿಲ್ಟರಿಂಗ್ ಪ್ರಕ್ರಿಯೆಯು ನಿಧಾನಗೊಳ್ಳುತ್ತದೆ. ರಕ್ತದಲ್ಲಿ ಜೀವಾಣುಗಳ ಸಂಗ್ರಹಕ್ಕೆ ಮತ್ತು ಕಳಪೆಯಾಗಿ ಪ್ರೋಟೀನ್ ಅಥವಾ ಮೂತ್ರದಲ್ಲಿ ಕಳೆದುಹೋದ ಪೋಷಕಾಂಶಗಳು ಇದು ಕೆಟ್ಟ ಚಕ್ರದ ಆರಂಭವಾಗಿದೆ ಮತ್ತು ರಕ್ತದೊತ್ತಡವನ್ನು ನಿಯಂತ್ರಿಸಲು ಕಷ್ಟವಾಗುತ್ತದೆ ಮತ್ತು ಮೂತ್ರಪಿಂಡಗಳು ಹೆಚ್ಚು ಹಾನಿಗೊಳಗಾಗುತ್ತವೆ ಮತ್ತು ಅಂತಿಮವಾಗಿ ಈ ಪ್ರಕ್ರಿಯೆಯು ಸಂಪೂರ್ಣವಾಗಿ ಕೆಲಸ ಮಾಡುವುದನ್ನು ನಿಲ್ಲಿಸುತ್ತದೆ. ಈ ಪ್ರಕ್ರಿಯೆಯು ಹಲವಾರು ವರ್ಷಗಳ ಅವಧಿಯಲ್ಲಿ ಸಂಭವಿಸುತ್ತದೆ, ಆದರೆ ಸರಿಯಾದ ರೀತಿಯಲ್ಲಿ ತಡೆಯಬಹುದು.